ಈ ಶಾಲೆಗೆ ಬಂದು ಸೇರಿದಾಗ ನಾನು, Shyamala madam, Sudha Malini madam appoint ಆದ್ವಿ. ಆಗ ಅನುದಾನ ಸಹಿತವಾಗಿ, ಅನುದಾನ ರಹಿತವಾಗಿ ನಮಗೆ ಪತ್ರ ಕೊಟ್ಟರು, ಅಂದರೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟರು. ಆ ಅಪಾಯಿಂಟ್ಮೆಂಟ್ ಆರ್ಡ್ರಲ್ಲಿ ಕಡೆಗೆ ಕಟ್ಟಾಗಿತ್ತು ಸಾರ ಅಂತ, ಅಂದರೆ ಸಹಿತ ರಹಿತ ಅಂತ. ನನಗೆ ಹೇಳಬೇಕು ಅಂದರೆ ನಿಜವಾಗಲೂ ನಾನು ಬೆಂಗಳೂರಲ್ಲಿ ಯಾವುದೋ ಒಂದು ಅಕೌಂಟ್ಸ್ ಕಂಪನಿಯಲ್ಲಿ ಅಕೌಂಟ್ಸ್ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಹಳೆ ಕಾರ್ಯದರ್ಶಿಗಳಾದಂಥ JT ಗಂಗಾಧರವರು ನನ್ನ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ರು. ಅಂದರೆ ಶಾಲೆಯ ಆಡಳಿತ ನನಗೇನು ಗೊತ್ತಿರಲಿಲ್ಲ. ಅವ್ರು ಬಂದು ಸೇರಿಸಿದಾಗ ಆ ಆರ್ಡರ್ ಕಾಪಿ ಕೊಟ್ಟರು, ನಿಂದು ಆಗೋಗಿದೆಯಪ್ಪ, ಅಪ್ರೂವಲ್ ಆಗೋಗಿದೆ ಅಂತ ಹೇಳಿದ್ರು. ಆದರೆ ಲಾಸ್ಟಲ್ಲಿ ಆ ಎರಡು ವರ್ಡು, ಅನುದಾನ ರಹಿತ, ಅನುದಾನ ಸಹಿತ, ಆ ರಾಗು ಸಾಗು ನನಗೆ ವ್ಯತ್ಯಾಸ ಗೊತ್ತಿಲ್ಲ. ಅದನ್ನು ನಮ್ಮ ಹಿರಿಯ ಒಬ್ಬ ಶಿಕ್ಷಕರಿದ್ದರು, ಶ್ರೀ ನವನೀತಮ್ ಅಂತ. ಅವ್ರು ಬಂದು ಅದನ್ನು ಕಾಪಿ ತೋರಿಸ್ಬಿಟ್ಟು, ಏ ಕಣಯ್ಯ ನೀನು ಬರಬೇಡ ಈ ಶಾಲೆಗೆ, ಈ ಶಾಲೆಗೆ ಬಂದರೆ ನಿನಗೆ ಅಪ್ರೂವಲ್ ಆಗಲ್ಲ, ಹಂಗೆ ಹಿಂಗೆ ಅಂತೇಳಿ ಭಯ ಇಡ್ಸಿದ್ರು. ಆದರೆ ಆ ವಿಜಯರಂಗನ ದಯೆ ಇತ್ತು. ಆಮೇಲೆ ತದನಂತರ ಅಪ್ರೂವ್ ಆಯಿತು. ಆಗ ನಾನು ಸೇರಿದ ನಂತರ ನಮ್ಮ ಕಾರ್ಯದರ್ಶಿಗಳು ಬಂದು ಈ ಶಾಲೆಯ ಕೈ ಹಿಡಿದ್ರು. ಆಗಿನ ಪರಿಸ್ಥಿತಿಯಲ್ಲಿ ನಮ್ಮ ಶಾಲೆ ತುಂಬ ತುಂಬ ಕ್ಷೀಣವಾಗಿತ್ತು. ಅಂದರೆ ಈ ಶಾಲೆ ಮುಚ್ಚೋ ಮಟ್ಟಕ್ಕೆ ಬಂದಿತ್ತು. ಅವ್ರಿಗೆ ಸಾಕು ಕೊಟ್ಟರು ನಮ್ಮ ಅಶ್ವತ್ಥಪ್ಪ ಸಾರ್ ಅವರು. ಅಶ್ವತ್ಥಪ್ಪ ಸಾರ್ ಅವರು ರಾತ್ರಿ ಹಗಲು ದುಡಿದು ಈ ಶಾಲೆ ನಿಲ್ಸೋದಕ್ಕೆ ನಮ್ಮ ಸೆಕ್ರೆಟರಿ ಅವರು ಅಷ್ಟೇ ಹಣ ಖರ್ಚು ಮಾಡಿದ್ರು. ಹಣ ಖರ್ಚು ಮಾಡೋದು ಒಂದೆಚ್ಚಾದರೆ ಆ ಶಾಲೆಗೆ ದುಡಿಯೋದು ಕೂಡ, ನಿಲ್ಸೋದು ಕೂಡ, ಅಂದರೆ ಈ ಶಾಲೆಯ ಸಂಸ್ಥೆಯೇ ಇಲ್ಲ ಅಂತ ಇದೆ ಅಂತ ತೋರಿಸಿದ್ರು ನಮ್ಮ ಕಾರ್ಯದರ್ಶಿಗಳು. ಹಾಗಾಗಿ ಜೊತೆಗೆ ನನಗೆ ಕೆಲಸ ಅಂತ ಕಲಿಸ್ಕೊಟ್ಟವರು ನಮ್ಮ ಪ್ರೆಸಿಡೆಂಟ್ ಆರಿಫ್ ಖಾನ್ ಸಾಹೇಬ್ರವರು. ಇಲ್ಲಿ ನನಗೆ ಅಟೆಂಡೆನ್ಸ್ ಕೂಡ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನೋಡಪ್ಪ ಇದು ಹೀಗಲ್ಲ ಹೀಗೆ, ಹೀಗಲ್ಲ ಹೀಗೆ ಅಂತ ನಮ್ಮ ಕ್ಯಾಶ್ ಬುಕ್ಕಿಂದ ಇಟ್ಟು ಪ್ರತಿಯೊಂದನ್ನು ನನಗೆ ದಾರಿ ತೋರಿಸಿದಂಥ ನಮ್ಮ ಗುರುಗಳು, ನಮ್ಮ ಹಿರಿಯರು ಶ್ರೀ ಆರಿಫ್ ಖಾನ್ ಸಾಹೇಬ್ರವರು. ಹೀಗೆ ಅಲ್ಲಿಂದ ನಾನು ಈ ಶಾಲೆಯಲ್ಲೆಲ್ಲ ಕಲ್ತುತ್ತಾ ಬಂದು ಈಗ ಏನೋ ಒಂದು ಮಟ್ಟಕ್ಕೆ ಬಂದು ರಿಟೈರ್ಡ್ ಆಗ್ತಾ ಇದ್ದೀನಿ. ಆದ್ದರಿಂದ ಮಕ್ಕಳೇ, ನಿಮ್ಮ ತಂದೆ ತಾಯಿಯನ್ನು ಗೌರವಿಸಿ, ಅವರಿಗೆ ಫಸ್ಟು ನೀವು ಬೆಲೆಯನ್ನು ಕೊಡಿ, ಆಯಿತಾ? ಅದಾದ ನಂತರ ನಿಮ್ಮ ಶಿಕ್ಷಕರಿಗೆ ಗೌರವ ಕೊಡಿ. ತಂದೆ ತಾಯಿಗಳೇ ನಿಮ್ಮ ದೇವರು. ಅದಾದ ನಂತರ ನಿಮ್ಮ ದೇವರು ಯಾರಪ್ಪ ಅಂದರೆ ನಿಮ್ಮ ಶಿಕ್ಷಕರು. ಶಿಕ್ಷಕರು ಎಲ್ಲಿ ನೀವು ಗೌರವ ಕೊಟ್ಟಿರ್ತೀರೋ ನಿಮ್ಮ ಮಟ್ಟ ಅಷ್ಟೇ ಬೆಳೆಯುತ್ತೆ. ಹಾಗಾಗಿ ಖಂಡಿತ ನೀವು ಬೆಳಿಬೇಕಾದ್ರೆ, ನಿಮಗೆ ದೇವರ ಆಶೀರ್ವಾದ ಬೇಕು ಅಂದರೆ ನೀವು ಮಾಡಬೇಕಾಗಿರೋ ಕೆಲಸ ಎರಡೇ. ಒಂದು, ನಿಮ್ಮ ತಂದೆ ತಾಯಿಯವರನ್ನು ಗೌರವಿಸಿ, ಮತ್ತು ನಿಮ್ಮ ಶಿಕ್ಷಕರನ್ನು ಗೌರವಿಸಿ. ಆಗಲೇ ನೀವು ಜೀವನದಲ್ಲಿ ಬೆಳೀತೀರ.
ಅಲ್ವಾ? ಆದರೆ ಇವತ್ತು ಅದೇ ಸರ್ ಈಗ ತಾನೇ ನಮ್ಮ ಮುಖ್ಯ ಶಿಕ್ಷಕರು ಹೇಳ್ದಂಗೆ ಇವತ್ತು ಅವರು ನಮ್ಮ ಸರ್ಕಾರದ ಸೇವೆಯಿಂದ ನಾವು ಅವರನ್ನು ನಿವೃತ್ತಿ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ನಮ್ಮ ಹೇಳಬೇಕು ಅಂತಂದರೆ, ನಾನು, ನಮ್ಮ ಸುದರ್ಶನಾಚಾರ್ಯ, ಸುಧಾ ಮೇಡಮ್ಮು ಎಲ್ಲರೂ, ನಮ್ಮ ಅಶ್ವತ್ಥಪ್ಪ ಸರ್ ಅವರು ನನ್ನನ್ನು ಇಲ್ಲಿಗೆ ಕರ್ತಂದ ಮೇಲೆ ಸುಮಾರು 4 ವರ್ಷಕ್ಕೆ ನನಗೆ ಅನುದಾನ ಸಹಿತವಾಗಿ ನನಗೆ ಅನುಮೋದನೆ ಸಿಕ್ತು. ಆವಾಗ ಸುದರ್ಶನ.
ಯಾವ ರೀತಿ ನಡ್ಕೋಬೇಕು, ಏನು ಹೇಗೆ ಅನ್ನಂತ ಹೇಳಿ ನಾನು ಕಾರ್ಯದರ್ಶಿ ಆಗಬೇಕಂತ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಒಳಿತು ಕೇಳೋಕೆ ಬೆಳವಣಿಗೆಯಲ್ಲಿರ್ತಕ್ಕಂಥ ನನ್ನ ಮೊದಲಿಂದ ಕೂಡ 8ನೇ ತರಗತಿಯಿಂದ ನಾವಿಬ್ಬರು ಆತ್ಮೀಯ ಸ್ನೇಹಿತರು ಅಶ್ವತ್ಥಪ್ಪ ಅವರು. ನೀನು ಅಷ್ಟೋ ಎಷ್ಟೋ MLA ಅವ್ರ ಜೊತೆಲಿ ಇದೆಯಾ, ಚೆನ್ನಾಗಿ ಬೆಳೆದಿದ್ಯಾ, ಚೆನ್ನಾಗಿದೆಯಾ, ನಮ್ಮ ಶಾಲೆಗೆ ಬರಬೇಡ, ನೀನು ದೊಡ್ಡ ಸೊನ್ನೆ ಆಗ್ಬಿಡ್ತೀಯ ನೀನು ಅಂತ ಹೇಳಿದ್ರು ನನಗೆ. ದೊಡ್ಡ ಸೊನ್ನೆ ಆಗ್ತೀಯಾ, ಬರಬೇಡ ನೀನು ಅಂತ ಹೇಳಿದ್ರು ನನಗೆ ನಮ್ಮ ಅಶ್ವತ್ಥಪ್ಪ ಅವರು. ನಮ್ಮ ಸಂಸ್ಥೆ ಕಾರ್ಯದರ್ಶಿ ಆಗ್ಬೇಡ ಅಂತ. ಇಲ್ಲ ಸರ್, ನಾನು ಬರಲೇಬೇಕು ಅಂದ್ರೆ, ಹಂಗೇನ ಬರುವಂಗಿದ್ರೆ ತತ್ಕ್ಷಣ ಒಂದು 10 ಲಕ್ಷ ರೂಪಾಯಿ ದುಡ್ಡನ್ನ ನಿನ್ನ ಸಂಸ್ಥೆ ಮೇಲೆ ಹೂಡಬೇಕು ಅಂತೇಳಿ 96ರಲ್ಲಿ ಅವರು ಹೇಳಿದ್ದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸನ್ಮಾನ ಇದಕ್ಕಿಂತಲೂ ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಕಾರಣ ಅಂತ ಹೇಳಿದ್ರೆ ಅವ್ರು ರಿಟೈರ್ಡ್ ಆಗಿದ್ದ ದಿವಸ ಆಲ್ ಇಂಡಿಯಾ ಬಂದಿತ್ತು. ಆಲ್ ಇಂಡಿಯಾ ಬಂದು ಯಾರು ಮಕ್ಕಳು ಬರಲಿಲ್ಲ, ಜನಗಳೆಲ್ಲೂ ಓಡಾಡಂಗಿಲ್ಲ, ಅವ್ರಿಗೆ ನಾವು ಅದ್ದೂರಿ ಸನ್ಮಾನ ಮಾಡಲಿಲ್ಲ. ಇವತ್ತು ಬೇಕು ಅಂತ 2 ನಿಮಿಷ ಅವ್ರಿಗೋಸ್ಕರ ತಗೊಳ್ತಾ ಇರೋದು ನಾನು. ಅವರು ನಾನು ಬರೀ ದುಡ್ಡು ಸಂಪನ್ಮೂಲವನ್ನ ಶಾಲೆ ಉಳಿಬೇಕು ಅಂತೇಳಿ ಅನೇಕ ಹಿರಿಯರು ಇಲ್ಲಿ ಇದ್ದಂಥವ್ರು, ಅನೇಕ ಹಿರಿಯರು ನನ್ನನ್ನು ಕಾರ್ಯದರ್ಶಿ ಮಾಡಿದ್ರು. ಆದ್ರೆ ಆದರೂ ಕ್ಲೋಸ್ ಮಾಡಬೇಕು ಅಂತ ಬರೆದಾಕಿದ್ರು DDPI ಆಫೀಸಿಂದ. ನಮ್ಗೆ ಕಡತ ಬಂದ್ಬಿಟ್ಟಿತ್ತು, ಯಾಕೆ ಮುಚ್ಚಬಾರ್ದು ನಮ್ಮ ಶಾಲೆನ ಅಂತ ಒಂದು ಪರಿಸ್ಥಿತಿ ಇತ್ತು.
ಅಂತ ಸಂದರ್ಭದಲ್ಲಿ ಅದರ ಒಂದು ಸಾಧಕ ಬಾಧಕಗಳನ್ನ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಏನು ಬರೀಬೇಕು, ರಾತ್ರಿ ಹಗಲು ಅನ್ನೋದೇ ಅವನು ಪ್ರತಿಯೊಂದು ಇದನ್ನು ಕೂಡ ನಾನು ಮಾಡಿ ಕಂಕಣಬದ್ಧವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದು. ನಮ್ಮ ಸಂಸ್ಥೆನೇ ಇರಲಿಲ್ಲ, ರಿನ್ಯೂವಲೇ ಇರಲಿಲ್ಲ 33 ವರ್ಷ. ಅಂತ 33 ವರ್ಷ ಆ ಗ್ರಾಮೀಣ ವಿದ್ಯಾಸಂಸ್ಥೆ ಕೂಡ ನಾವು ರಿನ್ಯೂವಲ್ ಮಾಡಿ ಶಾಲೆ 33 ವರ್ಷ ರೆಕಗ್ನೈಸ್ ಇರಲಿಲ್ಲ. ಅದನ್ನು ಮಾಡಿಕೊಂಡು ಶಾಲೆಯನ್ನು ಸಾಂಗೋಪಾಂಗವಾಗಿ ಭಗವಂತನ ಕೃಪೆ, ವಿಜೇಂದ್ರ ಸ್ವಾಮಿಯವರ ಕೃಪೆಯಿಂದ ಈ ಒಂದು ಕಟ್ಟಡಕ್ಕೆ ಪೂಜಾ ಮಾಡಿದಂಥ ಸಂದರ್ಭದಲ್ಲಿ 97ರಲ್ಲಿ 4.5 ವರ್ಷ ನಮ್ಮ ವಿಜೇಂದ್ರ ಆ ಒಂದು ಚಿಕ್ಕ ಹುಡುಗ ನನ್ನ ಜೊತೆಯಲ್ಲಿ ಅಂದಿನ ಫೋಟೋಗಳಲ್ಲಿ.